ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ Ullala ಇದರ ವತಿಯಿಂದ ಈ ಬಾರಿಯ ಅಬ್ಬಕ್ಕ ಉತ್ಸವದಲ್ಲಿ ಇಬ್ಬರು ಸಾಧಕ ಮಹಿಳೆಯರಿಗೆ ಅಬ್ಬಕ್ಕ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಕವಿ ಲೇಖಕಿ ಕ್ಯಾಥರಿನ್ ರಾಡ್ರಿಗಸ್ ಹಾಗೂ ಸಮಾಜ ಸೇವಕಿ ಸುವಾಸಿನಿ ಜೆ ಬಬ್ಬುಕಟ್ಟೆ ಅವರಿಗೆ ಪ್ರಶಸ್ತಿ ಸಂದಾಯವಾಗಿದೆ. ಈ ಬಗ್ಗೆ ದಿನಕರ Ullal ಹಾಗೂ ಅತಿಥಿಗಳಾಗಿದ್ದ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ DS ಗಟ್ಟಿ ಮಾತನಾಡಿದರು.
ಕಾರ್ಯಕ್ರಮದಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಬ್ಬರು ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಪುರಸ್ಕೃತರು. ಒಬ್ಬರು ವೀರರಾಣಿ ಕ್ಯಾಥರಿನ್ ರಾಡ್ರಿಗಸ್, ಹಿರಿಯ ಕಲಾವಿದೆ, ಕಲಾ ಸಾಹಿತ್ಯ ಕ್ಷೇತ್ರ, ನಾಟಕ ಕ್ಷೇತ್ರ ಇವತ್ತು ಎಲ್ಲವನ್ನು ಕೂಡ ರಚನೆ ಮಾಡಿ ಬಹಳಷ್ಟು ಹೆಸರನ್ನ ಗಳಿಸಿ ಈಗಾಗಲೇ ಅವರ ಬಗ್ಗೆ ನುಡಿದಂತೆ ಆ ಒಂದು ತಾಯಿ ಇವತ್ತು ಎಲ್ಲರಿಗೂ ಕೂಡ ಸಮಾಜಕ್ಕೆ ಮಾದರಿಯಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿದಂಥ ಸಾಧನೆಗೆ ಇವತ್ತು ವೀರರಾಣಿ ಅಬ್ಬಕ್ಕ ಪ್ರಶಸ್ತಿ ಗಳಿಸಿದೆ. ಅವರಿಗೆ ಎಲ್ಲರ ಪರವಾಗಿ, ಸೇರಿದ ತುಂಬಿದ ಜನತೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೊಬ್ಬರು ನಮ್ಮ ಸುವಾಸಿನಿ ಜೆ ಬಬ್ಬುಕಟ್ಟೆಯವರು, ನಮ್ಮ ತಾಯಿ ಸಮಾನರು. ನಾವೆಲ್ಲ ರಾಜಕೀಯವಾಗಿ ಸೇರುವಾಗಲೇ ನಮ್ಮನ್ನ ಕೈ ಹಿಡಿದು ಮುನ್ನಡೆಸಿಕೊಂಡು ಹೋದವರು ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ಸುವಾಸಿನಿ ಅಮ್ಮನವರು. ಯಾವತ್ತೂ ಕೂಡ ಸೇವೆ ಅಂತ ಹೇಳಿದ್ರೆ ಸುವಾಸಿನಿ ಅಮ್ಮನ ಹೆಸರು. ಯಾವೊಂದು ರಾಜಕೀಯ ಕ್ಷೇತ್ರ, ಹಾಗೆ ಸಾಮಾಜಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲಿ ಕೂಡ ಸುವಾಸಿನಿ ಅಮ್ಮನವರ ಸೇವೆ ಇದೆ. ಬಹಳಷ್ಟು ವರ್ಷಗಳಿಂದ ಈಗಲೂ ಕೂಡ ನಾನು ಅವರ ಹತ್ರ ಒಮ್ಮೊಮ್ಮೆ ಮಾತಾಡುದುಂಟು. ಅವರ ದಿನನಿತ್ಯದ ದಿನಚರಿಗಳನ್ನು ಕೇಳಿದರೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ರಾತ್ರಿ 11 ಗಂಟೆವರೆಗೆ ಅವರು ಹೇಳ್ತಾರೆ, ಅವರ ದಿನಚರಿಯನ್ನು ಅವ್ರು ಹೇಳ್ತಾರೆ. ಈಗಲೂ ಕೂಡ ಮನೆಯಲ್ಲಿ ಅಡಿಗೆ ಮಾಡುವಂಥ ಒಂದು ನಿತ್ಯ ಸಂಸ್ಕೃತಿಯನ್ನು ಬೆಳೆಸಿಕೊಂಡವರು ನಮ್ಮ ಸುವಾಸಿನಿ ಅಮ್ಮ. ನಮಗೆಲ್ಲರಿಗೂ ಕೂಡ ಆದರ್ಶ ಮಾದರಿ ಅಂತ ನಾವು ಹೇಳಲಿಕ್ಕೆ ಬಯಸಿಕೊಂಡು ನಾವೆಲ್ಲ ದೇವರ ಹತ್ರ ಬೇಡುದಿಷ್ಟೇ, ಅಮ್ಮನಂತ ಆರೋಗ್ಯ ಆ ದೇವರು ನಮ್ಗೆಲ್ರಿಗೂ ಕೂಡ ಅಂಥ ಒಂದು ಆರೋಗ್ಯದ ಸೌಭಾಗ್ಯ ನಮಗೂ ನಿಮಗೂ ಎಲ್ರಿಗೂ ಕೂಡ ದಯಪಾಲಿಸಲಿ ಅಂತೇಳಿ ನಾನು ದೇವರ ಹತ್ರ ಈ ಶುಭ ಸಂಜೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇನೆ. ಹಾಗಾಗಿ ಅಂಥ ಚುರುಕುತನದಿಂದ, ಲವಲವಿಕೆಯಿಂದ ಎಲ್ಲರಿಗೂ ಕೂಡ ಸ್ಫೂರ್ತಿಯಾಗಿ ಮಾದರಿಯಾಗಿ ಅವರನ್ನು ನೋಡುವಾಗಲೇ ಗೊತ್ತಾಗ್ತದೆ ಅವರಾಗಿ ನಾವು ಆಗ್ಬೇಕೆನ್ನುವಂತಹ ಒಂದು ಮನಸ್ಸು ನಮ್ಮಲ್ಲಿ ಹೊಮ್ತದೆ. ಹಾಗಾಗಿ ಈಗಾಗಲೇ ಎಲ್ಲರೂ ಹೇಳಿದಂತೆ ನುಡಿದಂತೆ ಅಂತ ಒಂದು ಸೇವೆಗೆ ಪ್ರಾಮಾಣಿಕ ಸೇವೆಯನ್ನ ನೀಡ್ತಕ್ಕಂಥ ಅಬ್ಬಕ್ಕ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಸುವಾಸಿನಿ ಅಮ್ಮನವರಿಗೆ ಎಲ್ಲ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗಾಗಿ ಈ ವರ್ಷದ ಇಬ್ಬರು ನಮ್ಮ ತಾಯಂದಿರಿಗೆ ಕೂಡ ಕೊಟ್ಟಂತಹ ಪ್ರಶಸ್ತಿ ನಿಜವಾಗಿ ಕೂಡ ಅರ್ಹರು. ಈ ನಾನು ಕಮಿಟಿಯವರಿಗೆ ಕೂಡ ಅಭಾರಿಯಾಗಿದ್ದೇನೆ. ತಾವು ಆಯ್ಕೆ ಮಾಡಿದಂತಹ ಇಬ್ಬರು ಕೂಡ ನಿಜವಾಗಿ ಕೂಡ ಸಮಾಜದಲ್ಲಿ ಒಳ್ಳೆ ಸೇವೆಯನ್ನ ಮಾಡಿ ಮಾದರಿ ಮಹಿಳೆಯರಿಗೆ ಶಕ್ತಿಯಾಗಿ ಸಮಾಜಕ್ಕೆ ಒಂದು ರೂಪಿಣಿಯಾಗಿ ಕೆಲಸ ಮಾಡ್ತಕ್ಕಂಥ ಈ ಒಂದು ಇಬ್ಬರಿಗೂ ಕೂಡ ಕೊಟ್ಟಂತಹ ಪ್ರಶಸ್ತಿ ಖಂಡಿತವಾಗಿ ಕೂಡ ವೀರರಾಣಿ ಅಬ್ಬಕ್ಕ ಸಮಿತಿಯ ಸರ್ವ ಪದಾಧಿಕಾರಿಗಳು, ಅಧ್ಯಕ್ಷರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು.
ಅಬ್ಬಕ್ಕ ಅದು ಕೂಡ ಪ್ರಶಸ್ತಿ ಕೂಡ ಸಮಾಜ ಸೇವೆಗೆ. ನಾವು ಈ ಸಲ ಏನು ಅವರನ್ನಿಬ್ಬರನ್ನು ಸಹ ಬೇರೆ ರೀತಿಯಲ್ಲಿ ನೋಡಲಿಲ್ಲ. ಒಂದು ಸಮಾಜ ಸೇವೆಗೆ ಅಂತ ಪ್ರಶಸ್ತಿ ಕೊಟ್ಟಿದ್ದೇವೆ, ಒಂದು ಸಾಹಿತ್ಯಕ್ಕೆ ಅಂತ ಕೊಟ್ಟಿದ್ದೇವೆ, ಎರಡು ಕೂಡ ಅಬ್ಬಕ್ಕ ಪ್ರಶಸ್ತಿ. ಇವತ್ತು ನಮ್ಮವರಾದ ಸುವಾಸಿನ ಬಬ್ಬುಕಟ್ಟೆ ಅವರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಇದೇ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು ಅವರು. ನಮ್ಮ ಅಬ್ಬಕ್ಕ ಉತ್ಸವ ಸಮಿತಿಯ ಪ್ರಾರಂಭದ ಮಹಿಳಾ ಸಂಚಾಲಕರು ಕೂಡ. ನಮ್ಮ ಅಬ್ಬಕ್ಕ ಸಮಿತಿಯಲ್ಲಿ ಪ್ರಾರಂಭದಲ್ಲಿ ನಾನು, ಜಯರಾಮ್ ಶೆಟ್ಟಿಯವರು, ಸದಾನಂದ ಮಂಗೇರ್ರವರು, ಅದೇ ರೀತಿಯಲ್ಲಿ ಸುವಾಸಿನಕ್ಕನವರು ಇದ್ದರು. ಆ ಪ್ರಾರಂಭ ಹಂತದಲ್ಲಿ ಮತ್ತು ಬೇರೆಲ್ಲ ಸಮಿತಿಯವರು ನಮ್ಮ ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಬ್ಬಕ್ಕ ಸಮಿತಿಯನ್ನು ಪ್ರಾರಂಭ ಮಾಡಿದರು. ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸುವಾಸಿನಿ ಜೆ ಬಬ್ಬುಕಟ್ಟೆ ಮತ್ತು ಕ್ಯಾಥರಿನ್ ರಾಡ್ರಿಗಸ್ ಅವರುಗಳನ್ನು ಗೌರವಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರು ಕೃತಜ್ಞತೆ ಸಲ್ಲಿಸಿ ಮಾತನಾಡಿದರು.
ವೇದಿಕೆಯಲ್ಲಿರುವ ಎಲ್ಲ ಬಂಧು ಭಗಿನಿಯರೇ, ಮುಂದಿರುವ ಎಲ್ಲ ಆತ್ಮೀಯರೇ, ಅಬ್ಬಕ್ಕ ಉತ್ಸವದ್ದು ನಾನು ಎಣಿಸಲೂ ಇರಲಿಲ್ಲ ನನಗೆ ಸನ್ಮಾನ ಮಾಡ್ತಾರೆ ಅಂತ. ಆದರೂ ನಾನು ಅವರಿಗೆ ತುಂಬ ಚಿರಋಣಿಯಾಗಿದ್ದೇನೆ. ಹಾಗೆ ನನ್ನ ಕೆಲಸ ಅಂದರೆ ಪಾಪದವರಿಗೆ ಹೆಲ್ಪ್ ಮಾಡೋದು. ಹಾಗೆ ನಮ್ಮ ಕಾಸ್ಟಿನಲ್ಲಿ ಹುಷಾರಿಲ್ಲದವರಿಗೆ 30,000 ತೆಗೆದುಕೊಡುವ ಈಗ ಒಂದು ಇದಾಗಿದೆ ಒಮೇಗಾ ಫೌಂಡೇಶನ್ನಿಂದ. ಹಾಗೆ ಅದು ಒಂದು ಈಗ ಮಾಡ್ತಾ ಇದ್ದೇನೆ. ನಾನು ಸೇವೆ ಮಾಡ್ತೇನೆ, ಆದರೆ ಫೋನ್ನ ಮೂಲಕ. ಈಗ ನಡೀಲಿಕ್ಕೆ ಅಷ್ಟು ತಾಳ್ಮೆ ಇಲ್ಲ ನನಗೆ. ಹಾಗಾಗಿ ನನಗೆ ಸನ್ಮಾನ ಮಾಡಿದಂಥ ಎಲ್ಲರಿಗೂ ಅಭಿನಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಆತ್ಮೀಯರೇ, ಯಾವ ಮಾತಿನಿಂದ ನನ್ನ ಮಾತನ್ನು ಆರಂಭಿಸಲಿ ಎಂಬುದೇ ಒಂದು ರೀತಿಯ ತೊಳಲಾಟಕ್ಕೆ ನಾನು ತೊಡಗಿದ್ದೇನೆ. ಬದುಕಿನ ಪುಟದಲ್ಲಿ ಏನೋ ಬರೆದೆ, ಆ ಬರೆದ ವಿಷಯ ಕೆಲವರ ಸ್ಮೃತಿಯನ್ನು ಮುಟ್ಟಿತು. ಸ್ಮೃತಿಯನ್ನು ಮುಟ್ಟಿದಾಗ ಮನವನ್ನು ತಟ್ಟಿತು. ಮನವನ್ನು ತಟ್ಟಿದಾಗ ಸಮಾಜಮುಖಿಯಾಗಿ ಹೊರಹೊಮ್ಮಿತು.
ಜೀವನದಲ್ಲಿ ಬದುಕೆ ಒಂದು ರೀತಿಯಲ್ಲಿ ಸಾಹಿತ್ಯದ ಅಂಗಳ ಅಂತ ಹೇಳ್ಬೋದು. ನಾನಿಂದು ನಿಮ್ಮ ಮುಂದೆ ಇಷ್ಟೊಂದು ಖುಷಿಯಿಂದ ಮಾತಾಡ್ತೇನೆ, ಆದರೆ ನನ್ನ ಬದುಕಿನಲ್ಲಿ ಆ ಪೆನ್ನು ಮತ್ತು ಆ ಪುಸ್ತಕ ಜೀವನದ ಅತ್ಯಂತ ಮೌಲ್ಯವನ್ನು ಕೊಟ್ಟಂಥ ಆ ವಿಚಾರಗಳು, ಅದರಿಂದಲೇ ನಾನಿಂದು ತಮ್ಮ ಮುಂದೆ ನಿಂತು ಮಾತನಾಡುವ ಸಾಧ್ಯತೆ ಬಂತು. ಮನುಷ್ಯ ಇವತ್ತು ಹುಟ್ಟಿ ನಾಳೆ ಸತ್ತರೆ ಅವನ ಬದುಕು ಮುಗಿದ ಅಧ್ಯಾಯವಾಯಿತು.
ಕಾರ್ಯದರ್ಶಿ ಧನಲಕ್ಷ್ಮಿ ಗಟ್ಟಿ ನಿರೂಪಿಸಿದರು.